ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಎರಡು ಈ ಬಿಲ್ ಪಾಸ್ ಆಯಿತು. ಸೆಷನ್ ಮುಗ್ದಿದೆ. ಡಿ.ಕೆ. ಶಿವಕುಮಾರ್ ಅವರ ಮಾಧ್ಯಮದ ಹೇಳಿಕೆ ಅಥವಾ ಅವರ ಇಂಟರ್ವ್ಯೂ ನಿಜವಾಗ್ಲೂ ಆಶ್ಚರ್ಯ ತರುತ್ತೆ. ಅಂದ್ರೆ ಕಾಂಗ್ರೆಸ್ಸಿನ ಹಿಡನ್ ಎಜೆಂಡಾ ಏನಿರ್ಬೋದು, ಮುಚ್ಚಿಟ್ಟಿರುವವರ ಅಜೆಂಡಾ ಏನಿರ್ಬೋದು ಅನ್ನುವಂಥದ್ದು ಹೊರಗೆ ಬಂದಿದೆ. ರಾಹುಲ್ ಗಾಂಧಿ ಅವರು ಸಂವಿಧಾನದ ಪುಸ್ತಕವನ್ನ ಹಿಡ್ಕೊಂಡು ದೇಶ ತಿರುಗ್ತಾ ಇದ್ದಾರೆ ಮತ್ತು ಪಾರ್ಲಿಮೆಂಟ್ಗೂ ಬರ್ತಾರೆ. ಕೆಲವು ಸರಿ ಖಾಲಿ ಬುಕ್ಕು ತಂದಿದ್ದಾರೆ. ಆ ಖಾಲಿ ಬುಕ್ಕಲ್ಲಿ ಇದನ್ನೇ ಬರ್ಕೊಂತಿದ್ದಾರೆ ಅವರು. ಸಂವಿಧಾನ, ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಧರ್ಮದ ಆಧಾರದಲ್ಲಿ ಮೀಸಲಾತಿ ಇಲ್ಲ. ಆದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಖಾಲಿ ಬುಕ್ಕನ್ನು ಹಿಡ್ಕೊಂಡು ತಿರುಗ್ತಾ ಇದ್ದಾರೆ. ಎದುರುಗಡೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ಇದೆ, ಅದ್ರಲ್ಲಿ ಏನು ಬರ್ಕೊಳ್ಳೋರಿದ್ದಾರೆ ಅವರು? ಇದೇ ರೀತಿ ತುಷ್ಟೀಕರಣಕ್ಕಾಗಿ, ವೋಟ್ ಬ್ಯಾಂಕ್ಗಾಗಿ ಒಂದು ವರ್ಗಕ್ಕೆ ಮೀಸಲಾತಿಯನ್ನು ಅವ್ರು ಬರ್ಕೊಳ್ಳೋರಿದಾರ? ಇದು ನಮ್ಮನ್ನು ಕಾಡ್ತಾ ಇರುವಂತ ಸಂಶಯ. ಈ ಸಂಶಯಕ್ಕೆ ಇವತ್ತು ಪುಷ್ಟಿ ಸಿಕ್ಕಿದೆ. ಡಿ.ಕೆ. ಶಿವಕುಮಾರ್ ಅವರ ಇಂಟರ್ವ್ಯೂ ಈ ನಮ್ಮ ಸಂಶಯಕ್ಕೆ ಪುಷ್ಟಿಯನ್ನ ಕೊಟ್ಟಿದೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಅವ್ರು ಏನ್ ಬೇಕಾದ್ರೂ ತಿರ್ಸ್ಬೋದು, ನಾನು ಹೇಳಿಲ್ಲ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ಈ ಅರ್ಥದಲ್ಲಿ ಹೇಳಿದೀನಿ, ಇದನ್ನ ಅವ್ರು ಹೇಳ್ಕೋಬಹುದು. ಆದ್ರೆ ಅವರು ಹೇಳಿರುವಂತದ್ದು ಇವತ್ತು ಮೀಡಿಯಾದಲ್ಲಿ ಬಹಳ ಸ್ಪಷ್ಟವಾಗಿದೆ. ಅಲ್ಪಸಂಖ್ಯಾತರಿಗೆ ಅಥವಾ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರು ಅಂದ್ರೆ ಅದರಲ್ಲಿ ಎಲ್ಲರೂ ಬರಲ್ಲ, ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡುವುದಕ್ಕಾಗಿ ನಾವು ಕಾನ್ಸ್ಟಿಟ್ಯೂಷನ್ ಅನ್ನು ಕೂಡ ಬದಲಾವಣೆ ಮಾಡಕ್ಕೆ ಯೋಚಿಸಬಹುದು ಅನ್ನುವಂತ ಮಾತನ್ನು ಅವರೇನು ಹೇಳಿದ್ದಾರೆ, ಇದು ದೇಶಕ್ಕೆ ಅವ್ರು ಮಾಡ್ತಾ ಇರುವಂತ ಅನ್ಯಾಯ, ಸಂವಿಧಾನಕ್ಕೆ ಅವ್ರು ಮಾಡ್ತಾ ಇರುವಂತ ಘೋರ ಅಪಚಾರ. ಇದನ್ನ ನಾವು ವಿರೋಧ ಮಾಡ್ತೀವಿ ಮತ್ತು ಡಿ.ಕೆ. ಶಿವಕುಮಾರ್ ಅವರನ್ನ ತಕ್ಷಣ ಕ್ಯಾಬಿನೆಟ್ ಇಂದ ಕೈ ಬಿಡ್ಬೇಕನ್ನುವಂತ ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ರಾಹುಲ್ ಗಾಂಧಿ ಅವರು ಯಾಕೆ ಸುಮ್ಮನೆ ಇದ್ದಾರೆ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಅವರ ಎಜೆಂಡಾವನ್ನ ಡಿ.ಕೆ. ಶಿವಕುಮಾರ್ ಹೇಳಿರ್ಬೋದಾ? ಇದು ಇವತ್ತು ನಮ್ಮನ್ನು ಕಾಡ್ತಾ ಇರುವಂತ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರು ಉತ್ತರವನ್ನು ಹೇಳಬೇಕು. ಯಾಕೆಂದ್ರೆ 4% ಮೀಸಲಾತಿಯನ್ನು ತರುವಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಬೆಂಬಲ ಇತ್ತು, ಅವರು ಸುಮ್ಮನಾಗಿದ್ರು. ಪ್ರಿಯಾಂಕಾ ಗಾಂಧಿ ಅವರ ಬೆಂಬಲ ಇತ್ತು, ಸೋನಿಯಾ ಗಾಂಧಿ ಅವರ ಬೆಂಬಲ ಇತ್ತು, ಕಾಂಗ್ರೆಸ್ಸಿನ ಬೆಂಬಲ ಇತ್ತು. ಅದಕ್ಕಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಇದು ನಡೀತಾ ಇದೆ.
ವೋಟ್ ಬ್ಯಾಂಕಿಗಾಗಿ ಯಾವ ಕೆಳಮಟ್ಟಕ್ಕೆ ಇಳಿಯೋಕ್ಕೂ ನಾವು ಸಿದ್ಧ ಅನ್ನುವಂಥದನ್ನ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ತೋರಿಸ್ತಾ ಇದೆ. ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಆಗ್ರಹ ಮಾಡ್ತೀನಿ, ತಕ್ಷಣ ಡಿ.ಕೆ. ಶಿವಕುಮಾರ್ ಅವರ ರಾಜೀನಾಮೆಯನ್ನ ತಗೋಬೇಕು ಮತ್ತು ರಾಹುಲ್ ಗಾಂಧಿ ಅವರು ದೇಶದ ಕ್ಷಮೆಯನ್ನ ಯಾಚನೆ ಮಾಡಬೇಕು. ನಮ್ಮ ರಾಜ್ಯದೇ ಕಾಂಗ್ರೆಸ್ಸಿನ ಅಧ್ಯಕ್ಷರಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಹಲವಾರು ವರ್ಷದಿಂದ ನೀವು ರಾಜಕಾರಣ ಮಾಡ್ತಾ ಬಂದಿದ್ದೀರಿ, ಆದ್ರೆ ಇಂಥ ರಾಜಕಾರಣ, ಈ ಕೆಳಮಟ್ಟದ ರಾಜಕಾರಣ, ಸಂವಿಧಾನಕ್ಕೆ ಅಪಚಾರ ಮಾಡುವಂತ ರಾಜಕಾರಣ ಹಿಂದೆ ನಾವು ಎಂದೂ ಕರ್ನಾಟಕದಲ್ಲಿ ನೋಡಿಲ್ಲ, ಮೊದಲ ಬಾರಿಗೆ ನೋಡ್ತಾ ಇದ್ದೀವಿ. ಅದಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದರ ಬಗ್ಗೆ ಉತ್ತರ ಹೇಳ್ಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
ನಿಮ್ಗೆಲ್ಲ ಗೊತ್ತಿದೆ ಅದು ಎಂತೆಂತ ಸಂದರ್ಭದಲ್ಲಿ ಇದೆಲ್ಲವೂ ಪಾಸ್ ಆಗಿದೆ ಅಂತ. ಈಗ ಅಲ್ಲಿ ಧರಣಿ ನಡೀತಾ ಇರುವಂತ ಸದನ ಒಂದು ಆರ್ಡರ್ನಲ್ಲೇ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಹೀಗೆ ಕೊನೆಯ ದಿನ ಕೊನೆಯ ಕ್ಷಣದಲ್ಲಿ ಕದ್ದು ಮುಚ್ಚಿ ಈ ರೀತಿ ಬಿಲ್ ಅನ್ನ ಪಾಸ್ ಮಾಡ್ಕೊಂಡಿರೋದು ಸರಿಯಾದ ಕ್ರಮ ಅಲ್ಲ. ಸರ್ಕಾರ ಸದನ ನಡೆದಿತ್ತು, ಈ ಮೊದಲಿನ ದಿನಗಳು ತೆಗೆದುಕೊಳ್ಬೇಕಾಗಿತ್ತು.
ಸಭಾಪತಿ ನಿಮ್ಮವರು.
ಈಗ ಆದ್ರೆ ಈ ಪರಿಸ್ಥಿತಿಯಲ್ಲಿ ಅಲ್ಲಿದ್ದಂತ ನಿರ್ಮಾಣಗೊಂಡಂತ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಯಾರಾದ್ರೂ ಅಲ್ಲಿ ಸೂಕ್ತವಾದ ನಿರ್ಣಯವನ್ನು ಮಾಡೋದಕ್ಕೆ ಅವಕಾಶ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ನಮ್ಮವರು ಆ ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ. ಬಟ್ ಇದಕ್ಕೆ ನಮ್ಮ ಸ್ಪಷ್ಟ ನಿಲುವುಗಳು ಯಾವತ್ತೂ ನಾವು ಅದನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಮತ್ತೆ ನಿಮ್ಮಲ್ಲಿರ್ಲಿ ಎಲ್ಲ ಅಥವಾ ಜನತೆಯಲ್ಲಿರ್ಲಿ ಕಿಂಚಿತ್ತು ಈ 4% ಮೀಸಲಾತಿ ವಿಷಯದಲ್ಲಿ ಬಿಜೆಪಿ ತೀವ್ರವಾದ ವಿರೋಧ ಮತ್ತು ಮೂಲಭೂತವಾದ ವಿರೋಧ ಇದೆ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ. ಯಾಕೆಂದ್ರೆ ಸಂವಿಧಾನದ ಆಶಯಗಳಿಗೆ ಮೀರಿದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ಮೀರಿದ್ದು ಇದು. ಇದನ್ನ ಯಾವ ಸಂದರ್ಭದಲ್ಲೂ ನಾವು ಯಾರೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.